ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಈಗಾಗಲೇ ನಾವು ನೋಡ್ಬೋದು, ಎಲ್ಲ ಖಾಸಗಿ ವಾಹನಗಳ ಸಂಚಾರ ಕೂಡ ಆರಂಭವಾಗಿದೆ. ಎಂದಿನಂತೆ ಸಾರ್ವಜನಿಕರು ಕೂಡ ತಮ್ಮ ಪ್ರಯಾಣವನ್ನು ಕೂಡ ಬೆಳೆಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಅಂದ್ರೆ ಈ ಒಂದು ವಿಚಾರ ಬಹಳ ಸ್ಪಷ್ಟ, ಮತ್ತೆ ಸಹಜ ಸ್ಥಿತಿಗೆ ಬರ್ತಾ ಇದೆ ಅನ್ನುವಂಥದ್ದು. ಆದ್ರೆ ಇವತ್ತು ಕೂಡ ಇನ್ನೂ ಅಂಗಡಿ ಮುಂಗಟ್ಟುಗಳು ಓಪನ್ ಆಗಿಲ್ಲ. ಯಾಕಂತಂದ್ರೆ ಮುಂಜಾನೆ 6:30 7 ಗಂಟೆ ಸಮಯ. ಹಾಗಾಗಿ ಇನ್ನೂ ಕೂಡ ಯಾರು ಈ ಒಂದು ಅಂಗಡಿ ಮುಂಗಟ್ಟುಗಳನ್ನ ತೆರೆದಿಲ್ಲ. ಬಹುತೇಕ 8 ಗಂಟೆ ಅಥವಾ 9 ಗಂಟೆ ನಂತರ ಎಲ್ಲ ಅಂಗಡಿ ಮುಂಗಟ್ಟುಗಳು ಕೂಡ ಓಪನ್ ಆಗುವಂತ ಸಾಧ್ಯತೆಗಳಿರ್ತಕ್ಕಂಥದ್ದು. ಪ್ರಮುಖವಾಗಿ ಇವತ್ತು ಗೃಹ ಸಚಿವರು ಪರಮೇಶ್ವರ್ ಅವರು ಮಂಗಳೂರಿಗೆ ಬಂದು ಪೊಲೀಸ್ ಆಯುಕ್ತರ ಜೊತೆಯಲ್ಲಿ ಸಭೆಯನ್ನ ಮಾಡಲಿದ್ದಾರೆ. ಸಭೆಯ ಬಳಿಕ ಎಲ್ಲ ರೀತಿಯಾದಂಥ ಯಾವುದೇ ಮತ್ತೆ ಈ ರೀತಿಯಾದಂಥ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳಿಕ್ಕೂ ಕೂಡ ಒಂದಷ್ಟು ಸೂಚನೆಯನ್ನ ಕೊಡಲಿದ್ದಾರೆ. ಸೊ ಈ ಸೂಚನೆಯ ಬಳಿಕ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯೋದಿಲ್ಲ ಅನ್ನುವಂಥ ನಂಬಿಕೆ ಮೇಲೆ ಎಲ್ಲರೂ ಕೂಡ ಇದ್ದಾರೆ. ಆದ್ರೆ ಈ ರೀತಿಯಾದಂಥ ಒಂದು ಘಟನೆಗಳು ಮತ್ತೆ ಮರುಕಳಿಸಬಾರದು ಅನ್ನುವಂಥದ್ದು ಮಂಗಳೂರಿನ ಜನತೆ ಕೂಡ ಬಯಸ್ತಾ ಇದ್ದಾರೆ. ಸೊ ಎಂದಿನಂತೆ ಸಹಜ ಸ್ಥಿತಿಯತ್ತ ಮಂಗಳೂರು ಬರ್ತಾ ಇರ್ತಕ್ಕಂಥದ್ದು. ಬೆಂಗಳೂರಿನಿಂದನೂ ಮಂಗಳೂರಿಗೆ ವಾಹನಗಳು ಬರ್ತಾ ಇದ್ದಾವೆ. ಮಂಗಳೂರಿನಿಂದನೂ ಕೂಡ ಕಾಸರಗೋಡು ಸೇರಿದಂತೆ ಅನೇಕ ಕಡೆಗಳಿಗೆ ಬಸ್ಗಳ ಸಂಚಾರ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಸೊ ಎಂದಿನಂತೆ ಪುತ್ತೂರು ಆಗಿರ್ಬೋದು ಅಥವಾ ಕಾಸರಗೋಡು ಆಗಿರ್ಬೋದು, ಎಲ್ಲ ಕಡೆಗೂ ಕೂಡ ವಾಹನಗಳ ಸಂಚಾರ ಆರಂಭವಾಗಿದೆ. ಸಾರ್ವಜನಿಕರು ಕೂಡ ಎಂದಿನಂತೆ ತಮ್ಮ ಒಂದು ಎಲ್ಲ ರೀತಿಯಾದಂಥ ದೈನಂದಿನ ಚಟುವಟಿಕೆಗಳು, ಕೆಲಸಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು, ಎಲ್ಲ ರೀತಿಯಾದಂಥ ಕಾರ್ಯಗಳಿಗೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಸೊ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಮಂಗಳೂರು ಸಹಜ ಸ್ಥಿತಿಗೆ ಬರಲಿದೆ. ಆ ಮೂಲಕ ಹಿಂದೆ ಸುಹಾಸ್ ಶೆಟ್ಟಿ ಹತ್ಯೆ ಬಳಿಕ ಆಗಿದ್ದಂಥ ಎಲ್ಲ ಒಂದು 144 ಸೆಕ್ಷನ್ ಯಾವ ರೀತಿ ಇರುತ್ತಾ ಅಥವಾ ಪೊಲೀಸರು ತೆಗಿತಾರ, ಈ ರೀತಿಯಾದಂಥ ಪ್ರಶ್ನೆಗಳಿಗೂ ಕೂಡ ಬ್ರೇಕ್ ಬೀಳಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಚಂದ್ರಶೇಖರ್, Republic Kannada, ಮಂಗಳೂರು.
ಕರಾವಳಿಯಲ್ಲಿ ಮತ್ತೆ ಸೇಡಿನ ರಕ್ತ ಹರಿದಿದೆ. ನಡು ರಸ್ತೆಯಲ್ಲೇ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ನೆತ್ತರು ಹರಿದಿದೆ. ಹತ್ಯೆಯನ್ನ ಖಂಡಿಸಿ ಹಿಂದೂ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾವೆ. ಪೋಷಕರ ಆಕ್ರಂದನದ ಮಧ್ಯೆಯೇ ಮೃತ ಸುಹಾಸ್ ಅಂತ್ಯಕ್ರಿಯೆ ನೆರವೇರಿದೆ.
ರಕ್ತದ ಕೋಡಿ ನಡು ರಸ್ತೆಯಲ್ಲೇ ಕರಾವಳಿಯಲ್ಲಿ ರಕ್ತದ ಕೋಡಿ ಹರಿದಿದೆ. ಪ್ರತೀಕಾರದ ಜ್ವಾಲೆಗೆ ಹಿಂದೂ ಕಾರ್ಯಕರ್ತನ ಹೆಣ ಬಿದ್ದಿದೆ. ನಡು ರಸ್ತೆಯಲ್ಲಿ ದುಷ್ಕರ್ಮಿಗಳು ಸುಹಾಸ್ ಶೆಟ್ಟಿಯನ್ನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಎಲ್ಲರ ಎದುರಲ್ಲೇ ನೆತ್ತರು ಹರಿಸಿದ್ದಾರೆ. ಸುಹಾಸ್ ಶೆಟ್ಟಿ ಕೊಲೆ, ಕರಾವಳಿ ಕೊತ ಕೊತ, ಹಿಂದೂ ಕಾರ್ಯಕರ್ತರ ಆಕ್ರೋಶ ಸ್ಫೋಟ.
ಕಡಲೂರು ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುರತ್ಕಲ್ನ ಸುಹಾಸ್ ಶೆಟ್ಟಿಯ ಬರ್ಬರ ಹತ್ಯೆಯಾಗಿದೆ. ಬಜಪೆ ಕಿನ್ನಿಪದು ಬಳಿ ಹೊಂಚು ಹಾಕಿ ನಡು ರಸ್ತೆಯಲ್ಲಿ ಹಂತಕರು ಕೊಚ್ಚಿ ಹಾಕಿದ್ದಾರೆ. ಈ ಭಯಾನಕ ದಾಳಿಯ ದೃಶ್ಯ ಎಂಥವರನ್ನು ಕೂಡ ಬೆಚ್ಚಿ ಬೀಳಿಸುವಂತಿದೆ. ಸೇಡಿಗಾಗಿ ಹತ್ಯೆ, ಹಂತಕರಿಗೆ ಸ್ಥಳೀಯರ ನೆರವು. ನಿಜ, ಈ ಸುಹಾಸ್ ಶೆಟ್ಟಿ ಫಾಸಿಲ್ ಹತ್ಯೆ ಕೇಸ್ನ ಪ್ರಮುಖ ಆರೋಪಿ. ಅದೇ ಕೊಲೆಯ ಸೇಡಿಗಾಗಿಯೇ ಸುಹಾಸ್ ಶೆಟ್ಟಿ ನೆತ್ತರು ಹರಿದಿದೆಯಂತೆ. ಪಕ್ಕಾ ಪ್ರೀ ಪ್ಲಾನ್ ಮಾಡಿ ದುಷ್ಕರ್ಮಿಗಳ ಒಂದು ಗುಂಪು ಸುಹಾಸ್ ಶೆಟ್ಟಿ ಚಲಿಸುತ್ತಿದ್ದ ಕಾರಿಗೆ ಪಿಕಪ್ನಿಂದ ಡಿಕ್ಕಿ ಹೊಡೆದಿದೆ. ಮತ್ತೊಂದು ಗುಂಪು ತಲ್ವಾರ್ನಿಂದ ದಾಳಿ ಮಾಡಿ ಕೊಲೆ ಮಾಡಿದ್ದಾರೆ. ಇನ್ನೊಂದು ನೀವಿಲ್ಲಿ ಗಮನಿಸಲೇಬೇಕು, ಸುಹಾಸ್ ಹತ್ಯೆ ಬಳಿಕ ಕೊಲೆಗಾತುಕರಿಗೆ ಅಲ್ಲಿನ ಸ್ಥಳೀಯರೇ ನೆರವು ನೀಡಿದ್ದಾರೆ. ಹಂತಕರು ಕಾರ್ ಹತ್ತಿ ಎಸ್ಕೇಪ್ ಆಗಲು ನೆರವಾಗಿದ್ದಾರೆ. ಸುಹಾಸ್ ಶೆಟ್ಟಿ ಹತ್ಯೆ ಕೇಸ್ನಲ್ಲಿ 8 ಜನ ಶಂಕಿತರ ಡ್ರಿಲ್. ಸುಹಾಸ್ ಶೆಟ್ಟಿ ಬರ್ಬರ ಹತ್ಯೆ ನಡೆಸಿದ್ದ ದುಷ್ಕರ್ಮಿಗಳ ಮಾಹಿತಿ ಪತ್ತೆಗಾಗಿ ಪೊಲೀಸರು 5 ತಂಡಗಳಾಗಿ ಕಾರ್ಯಾಚರಣೆ ಮಾಡ್ತಿದ್ದು, ಈ ಸಂಬಂಧ 8 ಜನ ಶಂಕಿತರನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಇದು ದಕ್ಷಿಣ ಕನ್ನಡಕ್ಕೆ ಗೃಹ ಸಚಿವರ ಭೇಟಿ, ಕಾನೂನು ಸುವ್ಯವಸ್ಥೆ ಕುರಿತಂತೆ ಪರಂ ಮೀಟಿಂಗ್. ಇನ್ನು ಸುಹಾಸ್ ಶೆಟ್ಟಿ ಹತ್ಯೆ ಅಲ್ಲದೆ ಸಾಲು ಸಾಲು ಕೊಲೆಗಳಾಗ್ತಾ ಇದ್ದು, ಕಾನೂನು ಸುವ್ಯವಸ್ಥೆ ಕುರಿತಂತೆ ಗೃಹ ಸಚಿವ ಪರಮೇಶ್ವರ್, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಸಭೆ ಮಾಡಲಿದ್ದಾರೆ. ಈ ಸಭೆಯಲ್ಲಿ ಎಡಿಜಿಪಿ, ಜಿಲ್ಲಾಧಿಕಾರಿ, ಮಂಗಳೂರು ಕಮಿಷನರ್, ಎಸ್ಪಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಮೀಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ. ಕರಾವಳಿಯಲ್ಲಿ ಅದೆಷ್ಟೋ ವರ್ಷಗಳಿಂದ ರಣಭೀಕರ ಕೊಲೆಗಳು ನಡೆದು ಹೋಗಿವೆ. ಅಲ್ಲಿನ ಕಡಲು ಕೂಡ ಸೇಡಿಗಾಗಿ ಹರಿದ ರಕ್ತವನ್ನ ತನ್ನೊಳಗೆ ಸೇರಿಸಿಕೊಂಡಿದೆ. ಇನ್ನು ಮುಂದಾದರೂ ಈ ಕಡಲ ಅಲೆಗಳು ಈ ದ್ವೇಷವನ್ನ ಅಳಿಸಿ ಹಾಕಲಿ, ರಕ್ತದ ಕಲೆಯನ್ನ ಮಾಸಲಿ, ಕರಾವಳಿ ಶಾಂತವಾಗ್ಲಿ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
ಸುಹಾಸ್ ಮರ್ಡರ್ ಕೇಸ್ನಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆಯಾ? ಚಿಕ್ಕಮಗಳೂರಿನ ಕಳಸ ಮೂಲದ ಇಬ್ಬರನ್ನ ಬಂಧಿಸಲಾಗಿದೆ ಎನ್ನಲಾಗಿದೆ. ಬಂಧಿತರು ನಟೋರಿಯಸ್ ಸಫ್ವಾನ್ ಗ್ಯಾಂಗ್ನ ಸದಸ್ಯರು ಅಂತ ಹೇಳಲಾಗಿದೆ. ಪ್ರಮುಖ ಆರೋಪಿಗಳ ಜೊತೆ ಹಿಂದೂ ಯುವಕರನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಕೊಲೆಯಲ್ಲಿ ಹಿಂದೂ ಯುವಕರು ಇರುವ ಮಾಹಿತಿ ಲಭ್ಯವಾಗಿದೆ ಅಂತ ಹೇಳಲಾಗ್ತಾ ಇದೆ. 8 ಮಂದಿಯನ್ನ ವಶಕ್ಕೆ ಪಡೆದು ಪೊಲೀಸರು ತೀವ್ರ ವಿಚಾರಣೆ ನಡೆಸಿದ್ದಾರೆ. ವಿಡಿಯೋ ಸಾಕ್ಷ್ಯದ ಆಧಾರದಲ್ಲಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಈಗ ತನಿಖೆಯ ವಿಚಾರದಲ್ಲಿ ಎಲ್ಲಿವರೆಗೆ ಬಂದಿದೆ? ಯಾಕಂತಂದ್ರೆ ಇಷ್ಟು ಬರ್ಬರವಾದ ಹತ್ಯೆ ಕ್ಯಾಮೆರಾ ಎದುರು, ಎಲ್ಲರೆದುರು ನಡೆದಿರ್ತಕ್ಕಂಥ, ನೂರಾರು ಜನರೆದುರು ನಡೆದಿರ್ತಕ್ಕಂಥ ಬರ್ಬರವಾದ ಹತ್ಯೆ, ಅದು ಹೇಳಿನೇ ಹೊಡೆದಾಕಿರೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಹಾಕಿ ಹೊಡೆದಾಕಿರೋದು. ಗೃಹ ಸಚಿವರು ಏನೋ ಭಾರಿ ಭರ್ಜರಿಯಾಗಿ ಹೇಳಿಕೆಯನ್ನೇನೋ ಕೊಟ್ಬಿಟ್ರು, ತಕ್ಷಣ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ. ಏನ್ ಕ್ರಮ ಕೈಗೊಂಡಿದ್ದಾರೆ ಪೊಲೀಸರು? ಹತ್ಯೆ ನಡೆದು 24 ಗಂಟೆಗೂ ಹೆಚ್ಚು ಆಗಿದೆ ಅಂತ ಅನ್ಕೋತೀನಿ. ಸೊ ಏನ್ ಕ್ರಮ ಕೈಗೊಂಡಿದ್ದಾರೆ? ತನಿಖೆ ಯಾವ ನಿಟ್ಟಿನಲ್ಲಿ ಸಾಗಿದೆ? ಮತ್ತೆ ಇದರಲ್ಲಿ ಇನ್ನೂ ಯಾವೆಲ್ಲ ಆಂಗಲ್ಸ್ ಕೇಳಿ ಬರ್ತಾ ಇದೆ ದಿನೇಶ್?
ಶ್ರೀಲಕ್ಷ್ಮಿ, ಮಂಗಳೂರಿನಲ್ಲಿ ನಡೆದಂತಹ ಸುಹಾಸ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರ ತನಿಖೆ ಚುರುಕುಗೊಂಡಿರುವಂಥದ್ದು. ಪೊಲೀಸರು 5 ತಂಡಗಳಾಗಿ ರಚಿಸಿ ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ನಿನ್ನೆಯಿಂದಲೇ, ಅಂದ್ರೆ ಮೊನ್ನೆ ಘಟನೆ ಆಯಿತು, ಅಂದಿನಿಂದಲೇ ಪೊಲೀಸರು ಬೇರೆ ಬೇರೆ ಆಂಗಲ್ನಲ್ಲಿ ತನಿಖೆಯನ್ನು ಶುರು ಮಾಡಿರುವಂಥದ್ದು. ಸದ್ಯ ಸಿಗ್ತಿರುವಂತಹ ಮಾಹಿತಿ ಪ್ರಕಾರ ನಿನ್ನೆ 8 ಜನರನ್ನು ವಶಕ್ಕೆ ಪಡೆದು ತೀವ್ರವಾದಂತಹ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಅಂದ್ರೆ ಒಂದಷ್ಟು ವಿಡಿಯೋ ಸಾಕ್ಷಿಗಳನ್ನ ಆಧಾರವಾಗಿ ಇಟ್ಕೊಂಡು ಒಂದಷ್ಟು ಜನರನ್ನ ವಶಕ್ಕೆ ಪಡೆದು ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ಥಳೀಯರನ್ನು ಕೂಡ ವಿಚಾರಣೆಯನ್ನು ಮಾಡಿರುವಂಥದ್ದು. ಪ್ರಮುಖವಾಗಿ ವಿಡಿಯೋ ಸಾಕ್ಷಿ ಏನಂದ್ರೆ ಪ್ರಮುಖವಾಗಿ ಆ ಒಂದು ಕೃತ್ಯಕ್ಕೆ ಬಳಸಿದಂತ 3 ವಾಹನಗಳು, ಒಂದು ಏನು ಇನೋವಾ ಕಾರಿಗೆ ಅಡ್ಡದಾಗಿ ಇಟ್ಟದಾದಂತಹ ಟೆಂಪೋ ಆಗಿರೋದು, ಮತ್ತೊಂದು ಅವರು ಏನು ಕಿಡಿಗೇಡಿಗಳು ಬಂದಂತ ಶಿಫ್ಟ್ ಕಾರ್ ಆಗಿರೋದು, ಮತ್ತು ಈ ಒಂದು ಕೃತ್ಯ ಆದ ಬಳಿಕ ಮತ್ತೊಂದು ಕಾರಿನಲ್ಲಿ ಎಸ್ಕೇಪ್ ಆಗ್ತಾರೆ. ಹೀಗೆ ಒಟ್ಟು 3 ಕಾರುಗಳನ್ನ ಈ ಒಂದು ಕೃತ್ಯಕ್ಕೆ ಬಳಸಿದ್ರು. ಹೀಗಾಗಿ ಈ ಒಂದು ಕಾರ್ನ ನಂಬರ್ ಏನಿರುತ್ತೆ ಇದರ ಆಧಾರದ ಮೇಲೆ ಒಂದಷ್ಟು ತನಿಖೆ ಮಾಡ್ತಾ ಇರುವಂತದ್ದು ಹಾಗೂ 8 ಜನರನ್ನ ವಶಕ್ಕೆ ಪಡೆದು ತೀವ್ರವಾದಂತಹ ವಿಚಾರಣೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಆದ್ರೆ ಘಟನೆಯ ಪ್ರಮುಖ ಆರೋಪಿಗಳು ಇನ್ನೂ ಕೂಡ ಪತ್ತೆ ಆಗ್ಲಿಲ್ಲ. ಇವರಿಗಾಗಿ ಶೋಧ ಕಾರ್ಯಗಳು ಕೂಡ ಮಾಡ್ತಾ ಇರುವಂತದ್ದು. ಜೊತೆಗೆ ಮತ್ತೊಂದು ಮಾಹಿತಿ ಏನಂದ್ರೆ ಈ ಒಂದು ಘಟನೆಯಲ್ಲಿ 8 ಜನರನ್ನು ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿ ಇಬ್ರು ಹಿಂದೂಗಳು ಅನ್ನುವಂಥದ್ದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಅಂದ್ರೆ ಚಿಕ್ಕಮಂಗ್ಳೂರಿನಲ್ಲಿ ಬಾರಿ ಆಕ್ಟಿವ್ ಆಗಿರುವಂತಹ ಸಫನ್ ಗ್ಯಾಂಗ್ ಏನಿದೆ, ಆ ಚಿಕ್ಕಮಂಗ್ಳೂರು ಮೂಲದ ಕಲಸದ್ದು ಆ ಒಂದು ಗ್ಯಾಂಗ್ ಏನಿದೆ, ಅದರಲ್ಲಿ ಆ ಒಂದು ಗ್ಯಾಂಗ್ನಲ್ಲಿ ಇದ್ದಂತ ಇಬ್ಬರು ಹಿಂದೂ ಯುವಕರು ಕೂಡ ಈ ಒಂದು ಕೃತ್ಯದಲ್ಲಿ ಭಾಗಿ ಆಗಿದ್ದಾರೆ ಅನ್ನುವಂಥ ಅನುಮಾನ ಕೂಡ ಇದೆ. ಹೀಗಾಗಿ ಇವರನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಒಟ್ಟಿನಲ್ಲಿ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತ ಆಗಿದೆ. ನಿನ್ನೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಬಂದ್ ಮಾಡಲಾಗಿತ್ತು. ಬಂದ್ಗೆ ಕೂಡ ಉತ್ತಮ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಜಿಲ್ಲೆಗೆ ಬಿಜೆಪಿಯ ಮುಖಂಡರು ಕೂಡ ಭೇಟಿ ನೀಡಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಆಗಿರ್ಬೋದು, ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಆಗಿರ್ಬೋದು, ಯತ್ನಾಳ್ ಆಗಿರ್ಬೋದು, CT Ravi, Shobha Karandlaje, ಹೀಗೆ ಬಿಜೆಪಿಯ ಘಟಾನುಘಟಿ ನಾಯಕರು ಮತ್ತು ಹಿಂದೂ ಮುಖಂಡರು ಕೂಡ ಭೇಟಿ ನೀಡಿದ್ರು.
ಓಕೆ
RSS ಪ್ರಮುಖರು ಕೂಡ ಭೇಟಿ.
ಓಕೆ, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ದಿನೇಶ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಂಗಳೂರಿಗೆ ಇಬ್ಬರು ಸಚಿವರು ಆಗಮಿಸಿದ್ದಾರೆ. ಪರಮೇಶ್ವರ್ ಹಾಗೂ ದಿನೇಶ್ ಗುಂಡೂರಾವ್ ಆಗಮಿಸಿದ್ದಾರೆ. ಮಂಗಳೂರಿನ ಸರ್ಕಿಟ್ ಹೌಸ್ನಲ್ಲಿದ್ದಾರೆ ಸಚಿವರು. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಮಂಗಳೂರು ನಗರದ ಪರಿಸ್ಥಿತಿ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ 11 ಗಂಟೆಗೆ ಜಿಲ್ಲಾಡಳಿತದ ಜೊತೆ ಸಚಿವರಿಬ್ಬರು ಸಭೆ ನಡೆಸ್ತಾರೆ ಅಂತ ಹೇಳಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಉನ್ನತ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ನಡೆಸ್ತಾ ಇರ್ತಕ್ಕಂಥದ್ದು. ಹಾಗೇನೆ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಬಂದಿದ್ದಾರೆ. Right, let's go back to Dinesh. Dinesh, ಒಂದ್ ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಾರೆ, ಮತ್ತೊಂದ್ ಕಡೆ ದಿನೇಶ್ ಗುಂಡೂರಾವ್ ಇದ್ದಾರೆ. ಇಬ್ಬರು ಸೇರಿ ಸಭೆ ನಡೆಸ್ತಾ ಇದ್ದಾರೆ. ಸೊ ಮಂಗಳೂರಿನಲ್ಲಿ ಒಟ್ಟು ಪರಿಸ್ಥಿತಿ ಹೇಗಿದೆ? ಮೇಲ್ನೋಟಕ್ಕೆ ಶಾಂತವಾಗಿ ಕಾಣ್ತಾ ಇದೆ, ಒಳಗೆ ಕೊತ ಕೊತ ಅಂತ ಇದೆ ಅಂತ ಹೇಳಲಾಗ್ತಾ ಇದೆ.
ಹೌದು ಶ್ರೀಲಕ್ಷ್ಮಿ, ಮಂಗಳೂರಿನಲ್ಲಿ ಆ ಪರಿಸ್ಥಿತಿಯ ಬಗ್ಗೆ ಹೇಳುವುದಾದ್ರೆ ನಿನ್ನೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ಏನು ಬಂದ್ ಮಾಡಲಾಗಿತ್ತು. ಆ ಹೊರಗಿನ ಇದರಲ್ಲಿ ಪರಿಸ್ಥಿತಿ ಶಾಂತವಾಗಿ ಕಂಡರೂ ಕೂಡ ಒಳಗಿಂದ ಒಳಗೆ ಬಹಳಷ್ಟು ಉದ್ವಿಗ್ನವಾದಂತಹ ಪರಿಸ್ಥಿತಿ ಇರುವಂಥದ್ದು. ನಿನ್ನೆಯೇ 4 ಅಟ್ಯಾಕ್ಗಳು ಮಂಗಳೂರಿನಲ್ಲಿ ಆಗಿರುವಂಥದ್ದು, ಉಡುಪಿಯಲ್ಲಿ ಕೂಡ ಒಂದು ಅಟ್ಯಾಕ್ ಆಗಿರುವಂಥದ್ದು. ಹೀಗಾಗಿ ಒಂದು ರೀತಿಯಲ್ಲಿ ಪರಿಸ್ಥಿತಿ ಮತ್ತು ಯಾವುದೇ ರೀತಿ ಸರಿ ಇಲ್ಲ ಅನ್ನುವಂಥ ರೀತಿಯಲ್ಲಿದೆ. ನಿಷೇಧಾಜ್ಞೆ ಕೂಡ ಜಾರಿಯಲ್ಲಿ ಇರುವಂಥದ್ದು ಮತ್ತು ಏನು ಬಿಜೆಪಿ ನಾಯಕರ ಆಕ್ರೋಶ ಹೆಚ್ಚಾಗ್ತಿದ್ದಂತೆ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿರುವಂಥದ್ದು. ಇವತ್ತು ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಗುಂಡೂರಾವ್ ಅವರು ಕೂಡ ಜಿಲ್ಲೆಗೆ ಭೇಟಿ ನೀಡ್ತಾ ಇರುವಂಥದ್ದು. ಈಗಾಗಲೇ ಮಂಗಳೂರಿಗೆ ಆಗಮಿಸಿದ್ದಾರೆ ಗುಂಡೂರಾವ್ ಮತ್ತು ಜಿ ಪರಮೇಶ್ವರ್ ಸದ್ಯ ಸರ್ಕಿಟ್ ಹೌಸ್ ನಲ್ಲಿ ಇರುವಂತದ್ದು. ಅಲ್ಲಿ ಒಂದಷ್ಟು ಪ್ರಮುಖರ ಜೊತೆ ಮಾತುಕತೆ ಕೂಡ ನಡೆಸಲಿದ್ದಾರೆ. 10:45ವರೆಗೂ ಕೂಡ ಅಲ್ಲೇ ಒಂದಷ್ಟು ಮಾತುಕತೆ ನಡೆಸಿ ಬಳಿಕ ಮಂಗಳೂರಿನ ಕಮಿಷನರ್ ಆಫೀಸಲ್ಲಿ ಇವತ್ತು ಒಂದು ರೀತಿ ಒಂದು ಸಭೆ ನಡೆಸಲಿದ್ದಾರೆ. ಅಂದ್ರೆ ಮಂಗಳೂರು ಕಮಿಷನರ್, ಜಿಲ್ಲಾಧಿಕಾರಿಗಳು ಮತ್ತು ಕೆಲವೊಂದು ಪ್ರಮುಖರ ಸಭೆಯನ್ನು ಕೂಡ ನಡೆಸಲಿದ್ದಾರೆ. ಕಾನೂನು ಸುವ್ಯವಸ್ಥೆಗಳ ಬಗ್ಗೆ ಚರ್ಚೆ ನಡೆಸಲಿರುವಂತದ್ದು. ಒಟ್ಟಿನಲ್ಲಿ ಏನು ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿರುವಂತದ್ದು, ಪೊಲೀಸ್ ಇಲಾಖೆ ಕೂಡ ಚುರುಕಾಗಿರುವಂತದ್ದು. 5 ತಂಡಗಳನ್ನ ರಚಿಸಿಕೊಂಡು.
ರೈಟ್, thank you Dinesh ಡೀಟೇಲ್ಸ್ಗಾಗಿ. ಸುಹಾಸ್ ಶೆಟ್ಟಿ ಹತ್ಯೆಗೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಹಿಂದೂ ಕಾರ್ಯಕರ್ತನ ಹತ್ಯೆ ಹಿಂದೆ ಪೊಲೀಸರ ಕೈವಾಡ ಇದೆ ಅನ್ನುವಂಥ ಆರೋಪ. ಹೀಗಂತ ಖುದ್ದು ಶಾಸಕ ಹರೀಶ್ ಪೂಂಜಾ ಬಾಂಬ್ ಸಿಡಿಸಿದ್ದಾರೆ. ಎನ್ಐಎ ತನಿಖೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.
ಅನುಮಾನ. ಹಿಂದೂ ಕಾರ್ಯಕರ್ತನ ಹತ್ಯೆ ಸುತ್ತ ಅನುಮಾನದ ಹುತ್ತ ಬೆಳೆದಿದೆ. ಸುಹಾಸ್ ಶೆಟ್ಟಿ ಕೊಲೆಗೆ ಪ್ರತೀಕಾರದ ವಾಸನೆ ಬಡಿದಿದೆ. ಫಾಸಿಲ್ ಹತ್ಯೆ ಸೇಡಿಗಾಗಿ ರೌಡಿ ಶೀಟರ್ ನೆತ್ತರು ಹರಿದಿದೆ. ಸುಹಾಸ್ ಶೆಟ್ಟಿ ಮರ್ಡರ್ಗೆ ಮೊದಲೇ ಮುಹೂರ್ತ ಫಿಕ್ಸ್ ಆಗಿತ್ತಂತೆ. ಮಾರ್ಚ್ 31ರಂದೇ ಸುಹಾಸ್ ಮರ್ಡರ್ಗೆ ಸ್ಕೆಚ್, ರಿವೆಂಜ್ ಸೂನ್ ಅಂತ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್.
ಪ್ರಿಯ ವೀಕ್ಷಕರೇ, ಸುಹಾಸ್ ಶೆಟ್ಟಿ ಒಬ್ಬ ಕಟ್ಟರ್ ಹಿಂದೂ ಕಾರ್ಯಕರ್ತ. ಎಷ್ಟರ ಮಟ್ಟಿಗೆ ಅಂದ್ರೆ ಈತನ ಮೇಲೆ ರೌಡಿ ಶೀಟರ್ ಕೂಡ ಓಪನ್ ಆಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವನು ಫಾಸಿಲ್ ಹತ್ಯೆಯ ಆರೋಪಿ. ಹೀಗಾಗಿ ಸುಹಾಸ್ನ ಮುಗಿಸೋಕೆ ಮಾರ್ಚ್ 31ರಂದೇ ಸ್ಕೆಚ್ ರೆಡಿಯಾಗಿತ್ತಂತೆ. ಟಾರ್ಗೆಟ್ ಕಿಲ್ಲರ್ #03 ಅನ್ನೋ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲೇ ಅವತ್ತೇ ಸುಹಾಸ್ ಶೆಟ್ಟಿ ಫೋಟೋ ಹಾಕಿ ರಿವೆಂಜ್ ಸೂನ್ ಅಂತ ಬರೆಯಲಾಗಿತ್ತು. ಸುಹಾಸ್ ಶೆಟ್ಟಿ ಹತ್ಯೆ ಹಿಂದೆ ಪೊಲೀಸ್ ಕೈವಾಡ. ಪೊಲೀಸರ ವಿರುದ್ಧವೇ ಶಾಸಕ ಪೂಂಜಾ ಬಾಂಬ್. ಸುಹಾಸ್ ಶೆಟ್ಟಿ ಬಳಿ ಆಯುಧಗಳಿಲ್ಲ ಅಂತ ಹಂತಕರಿಗೆ ಪೊಲೀಸರೇ ಮಾಹಿತಿ ನೀಡಿದ್ದಾರೆ ಅಂತ ಶಾಸಕ ಹರೀಶ್ ಪೂಂಜಾ ಬಾಂಬ್ ಸಿಡಿಸಿದ್ದಾರೆ. ಅಷ್ಟೇ ಅಲ್ಲ, ಮಂಗಳೂರು ಪೊಲೀಸ್ ಇಲಾಖೆಯಲ್ಲಿ ಮುಸ್ಲಿಂ ಪೊಲೀಸರೇ ಜಾಸ್ತಿ ಇದ್ದಾರೆ, ಹೀಗಾಗಿ ಮಾಹಿತಿ ಸೋರಿಕೆಯಾಗಿದೆ ಅಂತ ಕಿಡಿಕಾರಿದ್ದಾರೆ.
ಈ ಎಲ್ಲ ಮಾಹಿತಿಗಳು ಯಾವುದೇ ಮಾರಕಾಸ್ತ್ರಗಳು ಇರುವುದಿಲ್ಲ ಎನ್ನುವಂಥ ಮಾಹಿತಿಗಳು ಗೊತ್ತಿದ್ದದ್ದು ಯಾರಿಗೆ ಅಂತ ಕೇಳಿದರೆ ಪೊಲೀಸ್ ಇಲಾಖೆಯವರಿಗೆ. ಪೊಲೀಸ್ ಇಲಾಖೆಯ ಮಾಹಿತಿ ಇರುವಂಥ ಸಂದರ್ಭದಲ್ಲಿ 6 ಜನ ಒಂದು ವಾಹನದಲ್ಲಿದ್ದಾಗ ಏಕಾಏಕಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾರೆ, ಕೊಲೆ ಮಾಡ್ತಾರೆ ಅಂತ ಇದ್ರೆ ಇವರಿಗೆ ಮಾಹಿತಿ ಕೊಟ್ಟವರು ಯಾರು? ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಎಲ್ಲ ಪೊಲೀಸ್ ಇಲಾಖೆಯ ವ್ಯವಸ್ಥೆ ಅಡಿಯಲ್ಲೂ ಅತ್ಯಂತ ಹೆಚ್ಚು ಮುಸಲ್ಮಾನ ಅಧಿಕಾರಿಗಳು ಇವತ್ತು ಬಂದು ಸೇರಿರ್ತಕ್ಕಂಥದ್ದು. ವಾಹನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾರಕಾಸ್ತ್ರಗಳು ಇಲ್ಲ ಎನ್ನುವಂಥದ್ದು ಖಚಿತಪಟ್ಟುಕೊಂಡು ಬಂದಿರತಕ್ಕಂಥದ್ದಲ್ವಾ? ಮಾಹಿತಿ ಏನಿದೆ ಇದನ್ನು ಗಂಭೀರವಾಗಿದೆ, ಖಂಡಿತ ಇದನ್ನು ಉನ್ನತ ಮಟ್ಟದ ತನಿಖೆ ಆಗಬೇಕು. ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು. ಬಟ್ ಈ ರಾಜ್ಯ ಸರ್ಕಾರದ ಹತ್ರ ನನಗೆ ನಂಬಿಕೆ ಇಲ್ಲ, ರಾಷ್ಟ್ರೀಯ ತನಿಖಾ ತಂಡದ ಮೂಲಕನೇ ಇದರ ತನಿಖೆ ಆಗಬೇಕೆನ್ನುವಂಥ ಆಗ್ರಹವನ್ನು ಸಹ ಮಾಡ್ತಾರೆ.
ಸುಹಾಸ್ ಹತ್ಯೆ ಸಿಡಿದೆದ್ದ ಕೇಸರಿ ಸೇನೆ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಸ್ಫೋಟ.
ಗೃಹ ಸಚಿವರ ಒಂದು ನಿಷ್ಕ್ರಿಯತೆ, ಗೃಹ ಇಲಾಖೆಯ ಒಂದು ನಿಷ್ಕ್ರಿಯತೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿದುವ ಅಥವಾ ಪಾಕಿಸ್ತಾನದಲ್ಲಿದುವ ಅನ್ನುವ ಚರ್ಚೆ ಇವತ್ತು ರಾಜ್ಯಾದ್ಯಂತ ಇವತ್ತು ನಡೀತಾ ಇದೆ.
ಮಾಡಿದವರೆಲ್ಲ PFIನವರು, KFD ಅವರು. ಇವತ್ತು ಕೊಲೆ ಮಾಡಿರೋದೆಲ್ಲರೂ ಕೂಡ ಜಿಹಾದಿ ಬ್ರದರ್ಸ್. ಶಿವಕುಮಾರ್ ಹೇಳ್ತಾರಲ್ಲ ಯಾವಾಗ ಬ್ರದರ್ಸ್ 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 ಅಂತ, ಆ ಜಿಹಾದಿ ಬ್ರದರ್ಸೇ ಮಾಡಿರೋದು.
ಇದರ ಹಿಂದೆ ಬಹಳ ದೊಡ್ಡ ಪ್ರಮಾಣದ ಪಿತೂರಿ ಇದೆ, ಇದರ ಹಿಂದೆ ಷಡ್ಯಂತ್ರ ಇದೆ, ಇದೊಂದು ಪೂರ್ವಯೋಜಿತ ಅನ್ನುವಂಥದ್ದು ಸ್ಪಷ್ಟ ಇದೆ. ಜಿಹಾದಿ ಶಕ್ತಿಗಳಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬೆಂಬಲವನ್ನು ಕೊಡ್ತಾ ಇದೆ ಮತ್ತು ಮೃದು ಧೋರಣೆಯನ್ನು ತಗೊಂಡಿದೆ ಅಂತ ನಾನು ಇದನ್ನ NI ತನಿಖೆಗೆ ಆಗ್ರಹಿಸ್ತೇನೆ.
ಇದಿಷ್ಟೇ ಅಲ್ಲ, ಸುಹಾಸ್ ಹತ್ಯೆ ಹಿಂದೆ PFI ನಂಟಿದೆ ಅಂತ ಹಿಂದೂ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಆರೋಪಿಸಿದ್ದಾರೆ. ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿಯಾಗಿದೆ ಅಂತ ಉಡುಪಿ ವಿಶ್ವಪ್ರಸನ್ನ ತೀರ್ಥರು ಕಿಡಿಕಾರಿದ್ದಾರೆ.
100ಕ್ಕೆ 100, 100ಕ್ಕೆ 100 PFI ಅವರೇ ಇರುದು. ನೀವು ಅವರಿಗೆ ಬ್ಯಾನ್ ಮಾಡಿದ ಕೂಡ SDPI ಆಗ್ತಾರೆ. SDPI ಒಂದು ರಾಜಕೀಯ ಪಕ್ಷ, ಅದನ್ನು ಬ್ಯಾನ್ ಮಾಡಲಿಕ್ಕೆ ಆಗೋಲ್ಲ ಅಷ್ಟು ಸುಲಭದಲ್ಲಿ. ಅದಕ್ಕೋಸ್ಕರ SDPI ಆಗ್ಬಿಡ್ತಾರೆ. ಅವರೆಲ್ಲ ಅಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ, ಇಲ್ಲೂ ಇದ್ದಾರೆ. 100ಕ್ಕೆ ನಾನು ಹೇಳಿದಲ್ಲ, ಅಬ್ದುಲ್ ಕಲಾಮನ ಅಂತವರ ಕೆಲವರನ್ನು ಬಿಟ್ಟರೆ ಉಳಿದವರೆಲ್ಲ ಆ ಭಾವನೆಯಲ್ಲಿ ಇರುವುದು. ಕೆಲವರು ಎದುರಿನಿಂದ ಹೋರಾಟ ಮಾಡ್ತಾರೆ, ಕೆಲವರು ಹಿಂದಿನಿಂದ ಇದಕ್ಕೆ ಬೆಂಬಲ ಕೊಡ್ತಾರೆ.
ಇದನ್ನೇ ಸಾಮಾನ್ಯ ಒಂದು ಮಾತ್ರ ಹೇಳುವುದು ಅರಾಜಕತೆ ಅಂತ ಕರೀತಾರೆ. ಅರಾಜಕತೆ. ನಿವೃತ್ತರಾದ ಒಬ್ಬ ಪೊಲೀಸ್ ಮಹಾನಿರ್ದೇಶಕರದ್ದು ಕೂಡ ಅವರ ಮನೆಯಲ್ಲಿಯೇ ಹತ್ಯೆ ನಡೆಯಿತು. ಸಣ್ಣ ಮಗುವಿನ ಮೇಲೆ ಕೂಡ ಅತ್ಯಾಚಾರ ನಡೆದಿತ್ತು. ಇಂತಹ ಘಟನೆಗಳು ಯಾಕೆ ನಡೀತಾದಂತಂದರೆ ಸರ್ಕಾರದ ಮೇಲೆ, ನ್ಯಾಯಾಂಗದ ಮೇಲೆ ಪ್ರಾಯ ವಿಶ್ವಾಸವನ್ನು ಕಳ್ಕೊಂಡದ್ದಿರಬಹುದು.
ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಗೃಹ ಸಚಿವ ಪರಮೇಶ್ವರ್ ಯಾವುದೇ ಕಾರಣಕ್ಕೂ ಆರೋಪಿಗಳನ್ನ ಬಿಡಲ್ಲ ಎಂದಿದ್ದಾರೆ.
ಮಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯ ಹತ್ಯೆ ಆಗಿದೆ. ಭಾಳ ಬರ್ಬರವಾಗಿ ಅವರನ್ನು ಕೊಲೆ ಮಾಡಿದ್ದಾರೆ. ಈಗಾಗಲೇ ಅದರ ಬಗ್ಗೆ ನಾವೆಲ್ಲ ಆ್ಯಕ್ಷನ್ ತಗೊಂಡಿದ್ದೇವೆ. ಯಾರು ಈ ಕೆಲಸ ಮಾಡಿದ್ದಾರೆ ಅವರನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ.
ಸುಹಾಸ್ ಶೆಟ್ಟಿ ಕೊಲೆ ಹಿಂದೆ ನಿಜಕ್ಕೂ ಅನುಮಾನದ ಹುತ್ತ ಬೆಳೆದಿದೆ. ನಿಜವಾಗಿಯೂ ಹಂತಕರಿಗೆ ಪೊಲೀಸರು ಮಾಹಿತಿ ನೀಡಿದ್ರ ಅನ್ನೋ ಬಗ್ಗೆ ತನಿಖೆಯಾಗಬೇಕು. ನಿಜವಾದ್ರೆ ಅಂತವರನ್ನ ಕಿತ್ತೆಸೆಯಬೇಕು. ಹಿಂದೂ ಕಾರ್ಯಕರ್ತನ ಸಾವಿಗೆ ನ್ಯಾಯ ಸಿಗಬೇಕು. Bureau report, Republic Kannada.
ದೇಗುಲದಲ್ಲಿ ಕಾಲ್ತುಳಿತ, 7 ಭಕ್ತರ ಸಾವು. ಡೀಟೇಲ್ಸ್ ಚಿಕ್ಕ ಬ್ರೇಕ್ನ ನಂತರ.
ಮಾಹಿ ಸರ್, ನೀವು ನಿಮ್ಮ ಫ್ಯಾನ್ಸ್ನ ಎಷ್ಟು ಪ್ರೀತಿಸ್ತೀರಿ?
Honestly, I love my new fans. ಹಳೆ ಫ್ಯಾನ್ಸ್ ಸುಮ್ಮನೆ ಗಲಾಟೆ ಮಾಡ್ತಾರೆ.
ಸರ್, ಫ್ಯಾನ್ಸ್ ಅಂದ್ಮೇಲೆ ಗಲಾಟೆ ಮಾಡೇ ಮಾಡ್ತಾರಲ್ವಾ?
ಹೊಸ ಫ್ಯಾನ್ಸ್ ಮಾಡಲ್ಲ, ಮತ್ತು ಅವ್ರು ನಾನು ಹೇಳಿದ ಹಾಗೆ ಕೇಳ್ತಾರೆ. ಹೊಸ ತಲೆಮಾರಿನ ಓರಿಯಂಟ್ BLDC fans ಕೇಳುವುದಷ್ಟೇ ಅಲ್ಲ, ಗಲಾಟೆನೂ ಮಾಡಲ್ಲ.
ಪೆದ್ದು ನಾನು ಅಂದ್ಕೊಂಡೆ
ಕ್ರಿಕೆಟ್ ಫ್ಯಾನ್ಸ್.
ಹಾಲಿನಂಥ ಮನಸ್ಸು, ಅಣ್ಣ ಬಿಳಿಸಿದ್ದ ಇವರು ಶರ್ಟು ಹಾಳಾಯ್ತು. ಗೋದ್ರೇಜ್ ಫ್ಯಾಬ್ರಿಕ್ ಬಿಟ್ ಬಟ್ಟೆಗಳನ್ನು ಸ್ವಚ್ಛ ಮತ್ತು ಬ್ರೈಟ್ ಆಗಿರಿಸುತ್ತೆ, ಮರ್ಯಾದೆನು ಕಾಪಾಡಿದೆ. ಗೋದ್ರೇಜ್ ಫ್ಯಾಬ್ರಿಕ್ 99 ರುಪೀಸ್ಗೆ.
ಏನ್ ಮಾಡ್ತಿದ್ಯಾ?
ಟಾಯ್ಲೆಟ್ ಉಜ್ತಿದ್ದೀನಿ.
ಮಿಸಸ್ ಮಂಜು, ಮಿಸಸ್ ಉಜ್ಜು ಆದ್ರ?
ಅಯ್ಯೋ, ಬೇರೆ ಆಪ್ಷನ್ ಏನಿದೆ?
ಹಾರ್ಪಿಕ್ ಇದೆಯಲ್ಲ.
ಜಾಯಿಂಟ್ ಪೇನ್ಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ಸ್ನ ಅಮೇಸಿಂಗ್ ರಿಸಲ್ಟ್ ಎಲ್ರಿಗೂ ಗೊತ್ತು. ಆದ್ರೆ ನಿಮ್ಗೆ ಗೊತ್ತಾ, ಹಳೆಯ ಮತ್ತು ಹೆಚ್ಚಿನ ನೋವಿಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ ಜೊತೆ ಜೊತೆಗೆ ಡಾಕ್ಟರ್ ಆರ್ಥೋ ಕ್ಯಾಪ್ಸೂಲ್ ಅನ್ನು ಸಹ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು ಅಂತ. ಇದೇನು ಟೆಂಪರರಿ ಪೇನ್ ಕಿಲ್ಲರ್ ಅಲ್ಲ, ಆಯುರ್ವೇದಿಕ್ ಔಷಧ.
ಬೇಗ ಯಾ
ಯಾ ಕಮಿಂಗ್.
ಹಾಟ್ ಬ್ಯಾಗ್ ಇದನ್ನೇ ಇಟ್ಕೋ.
ತಪ್ಪು. ಇಂತಹ ಇಂಜುರಿಗಳಿಗೆ ಹಾಟ್ ಅಲ್ಲ, ಕೂಲ್ ಹಚ್ಚಿ. ಮೂವ್ ಕೂಲ್. ಇದರ ಐಸ್ನಂತಹ ಕೂಲಿಂಗ್ ನರಗಳನ್ನು ಜೋಮುಗಟ್ಟಿಸಿ ಆರಾಮ ನೀಡುತ್ತದೆ. ಯಾವಾಗ್ಲೂ ಮನೆಯಲ್ಲಿ ಇಟ್ಕೊಳ್ಳಿ Cool the injury.
Move cool.
ಈ ಅಕ್ಷಯ ತೃತೀಯಲ್ಲಿ ನನ್ನ ಹೃದಯಪೂರ್ವಕ ಆಫರ್. ನಿಮ್ಮ ಲಲಿತಾನಲ್ಲಿ ಈಗಾಗಲೇ ಇರುವ ಕಮ್ಮಿ ವೇಸ್ಟೇಜ್ನಲ್ಲಿ ಒಂದಲ್ಲ, ಇನ್ನೂ 2%, 3% ಕಡಿಮೆ. ವಜ್ರಾಭರಣಗಳು ಕ್ಯಾರೆಟ್ಗೆ 6,000 ಕಡಿಮೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಮತ್ತೆ ನನ್ನ ಮನೆ
ಧೂಳುಮಯ. ಬರ್ಜರ್ ಆಂಟಿ ಡಸ್ಟ್ ಪೇಂಟ್. ಇದರ ಡಸ್ಟ್ ಗಾರ್ಡ್ ಟೆಕ್ನಾಲಜಿ ಧೂಳನ್ನು ಗೋಡೆಗೆ ಅಂಟಲು ಬಿಡೋದಿಲ್ಲ. ಧೂಳು ಬರುತ್ತೆ, ಆದ್ರೆ ಮನೆ ಮೇಲೆ ಕೂರಲ್ಲ. Berger anti dust paint.
She was afraid to come out of the locker. She was
Bikinis, everyone! No, I'm not ready here. And down there.
Just Veet it. Suitable for here and down there. It's Veet sensitive. 2, 3, 4, tell the people what she wore. It was an itsy bitsy teeny weeny yellow polka dot bikini that she wore for the first time today. And itsy
The smoothest way to sexy. Veet.
ದೇವಸ್ಥಾನವೊಂದರಲ್ಲಿ ವದಂತಿಯಿಂದಾಗಿ ಕಾಲ್ತುಳಿತ ಉಂಟಾಗಿ 7 ಮಂದಿ ಭಕ್ತರು ಮೃತಪಟ್ಟಿರ್ತಕ್ಕಂಥ ಘಟನೆ ಉತ್ತರ ಗೋವಾದ ಶಿಲ್ಗಾಂವ್ನ ಲಾಯ್ರಾಯಿ ದೇವಸ್ಥಾನದಲ್ಲಿ ನಡೆದಿದೆ. ದೇವಸ್ಥಾನದ ವಾರ್ಷಿಕ ಜಾತ್ರೆಯಲ್ಲಿ ಉಂಟಾದಂತಹ ಅವಘಡ ಇದು. ಕಾಲ್ತುಳಿತದಲ್ಲಿ 30ಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯಗಳಾಗಿದೆ. ಗೋವಾ ಸಿಎಂ ಪ್ರಮೋದ್ ಸಾವಂತ್ ಈ ಕುರಿತಾಗಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಜಾತ್ರೆಯಲ್ಲಿ ಸಾವಿರಾರು ಜನ ಸೇರಿದ್ರು. ಏನೋ ವದಂತಿ ಹರಡ್ತಾ ಇದ್ದ ಹಾಗೇನೆ ಸ್ಥಳದಲ್ಲಿ ತಳ್ಳಾಟ ನೂಕಾಟ ಶುರುವಾಯಿತು. ಗಾಬರಿಯಿಂದ ಒಬ್ಬರ ಮೇಲೆ ಒಬ್ಬರು ಬಿದ್ರು. ಏನು ಅಂತ ವದಂತಿ ಆಯ್ತು, ಯಾರು ಹಬ್ಬಿಸಿದ್ರು ಅನ್ನೋ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕಾಗಿದೆ. ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ದೇಗುಲ ಆವರಣದಲ್ಲಿ ಓವರ್ ಕ್ರೌಡೆಡ್ ಆಗಿದ್ದೇನೆ ಇದಕ್ಕೆಲ್ಲ ಮೂಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಅವಘಡದ ಮಾಹಿತಿ ಸಿಗ್ತಾ ಇದ್ದಂತೆ ಸ್ಥಳಕ್ಕೆ ಪೊಲೀಸರು, ತುರ್ತು ಸೇವೆಗಳು ತಂಡ ಧಾವಿಸಿದೆ. ಗಾಯಗೊಂಡವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪಹಲ್ಗಾಂವ್ ಉಗ್ರರ ದಾಳಿಯ ನಂತರ ಪಾಕಿಸ್ತಾನದ ಮೇಲಿನ ಭಾರತ ಸರ್ಕಾರದ ಡಿಜಿಟಲ್ ವಾರ್ ಮುಂದುವರೆದಿದ್ದು, ಪಾಕಿಸ್ತಾನದ ಪ್ರಸಿದ್ಧ ಕ್ರಿಕೆಟಿಗರ ಇನ್ಸ್ಟಾಗ್ರಾಂ ಖಾತೆಗಳನ್ನು ಭಾರತ ಸರ್ಕಾರ ಬ್ಲಾಕ್ ಮಾಡಿದೆ.
ಪಾಕ್ ವಿರುದ್ಧ ಮುಂದುವರಿದ digital war. Pak cricketers, cinema ನಟರಿಗೆ ಭಾರತ ಶಾಕ್.
ಒಂದೆಡೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ದಟ್ಟವಾಗುತ್ತಾ ಸಾಗಿದರೆ, ಇನ್ನೊಂದೆಡೆ ಕೇಂದ್ರ ಸರ್ಕಾರ ಭಾರತದಲ್ಲಿರುವ ಪಾಕಿಸ್ತಾನಿ ಪ್ರಜೆಗಳನ್ನ ದೇಶದಿಂದ ಹೊರದಬ್ಬುತ್ತಿದೆ. ಇದರ ನಡುವೆ ಪಾಕ್ಗೆ ಅತ್ಯಂತ ಆಘಾತಕಾರಿ ಸುದ್ದಿ ಅಂದ್ರೆ ಅದು ಬೆಲೆ ಏರಿಕೆ, ಹಣದುಬ್ಬರ, ಪಾಪರಾಗೋ ಭಯ ಶುರುವಾಗಿದೆ. ಭಾರತ ಸೇನೆ ತನ್ನ ರಣಬೇಟೆಗೆ ಟೈಮ್ ಫಿಕ್ಸ್ ಮಾಡಿಕೊಂಡಿದೆ. ಮೊದಲು ಪಾಕ್ ಆಕ್ರಮಿತ ಕಾಶ್ಮೀರ ನೆಲದಿಂದ ಟಾರ್ಗೆಟ್ ಸ್ಟಾರ್ಟ್ ಮಾಡಲಿದ್ದು, ಶತ್ರುಗಳ ಸಂಹಾರ ಇಲ್ಲಿಂದಲೇ ನಡೆಯಲಿದೆ. ವಾಯುಸೇನೆ ಮತ್ತು ಭೂಸೇನೆ ಅಧಿಕಾರಿಗಳು ಪಾಕ್ ಆಕ್ರಮಿತ ಪ್ರದೇಶಕ್ಕೆ ನುಗ್ಗಿ ದಾಳಿ ನಡೆಸೋ ಸಾಧ್ಯತೆ ಇದೆ. ಈ ಮಧ್ಯೆ ಪಾಕ್ ವಿರುದ್ಧ ಸದ್ಯ ಭಾರತ ಡಿಜಿಟಲ್ ವಾರ್ ಘೋಷಣೆ ಮಾಡಿದಂತೆ ಕಾಣ್ತಾ ಇದೆ. ಭಾರತ ಪಾಕಿಸ್ತಾನ ಉದ್ವಿಗ್ನತೆಯನ್ನ ಇನ್ನಷ್ಟು ಉಲ್ಬಣಗೊಳಿಸಿದೆ. ಇದೀಗ ಭಾರತ ಸರ್ಕಾರ ಪಾಕಿಸ್ತಾನದ ಕ್ರಿಕೆಟಿಗರಾದ ಬಾಬರ್ ಅಜಮ್, ಮೊಹಮ್ಮದ್ ರಿಜ್ವಾನ್, ಹ್ಯಾರಿಸ್ ರೌಫ್, ಶದಾಬ್ ಖಾನ್ ಮತ್ತು ನಜೀಂ ಶಾ ಸೇರಿದಂತೆ ಹಲವು ಸಕ್ರಿಯ ಆಟಗಾರರ ಇನ್ಸ್ಟಾಗ್ರಾಂ ಖಾತೆಗಳನ್ನ ಭಾರತದಲ್ಲಿ ನಿರ್ಬಂಧಿಸಲಾಗಿದೆ. ಇದೇ ರೀತಿ ಮಾಜಿ ಕ್ರಿಕೆಟಿಗ ಶೋಯಬ್ ಅಖ್ತರ್ ಮತ್ತು ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ನ ಅಧಿಕೃತ ಖಾತೆಗಳನ್ನ ಬ್ಲಾಕ್ ಮಾಡಲಾಗಿದೆ. ಪಾಕ್ ನಟ ಫವಾದ್ ಖಾನ್ ಇನ್ಸ್ಟಾ ಖಾತೆ ಬ್ಯಾನ್. ಇನ್ನು ಪಾಕಿಸ್ತಾನದ ಖ್ಯಾತ ನಟರಾದ ಮಹಿರಾ ಖಾನ್, ಹನಿಯಾ ಅಮೀರ್ ಮತ್ತು ಅಲಿ ಜಾಫರ್ನಂತಹವರ ಇನ್ಸ್ಟಾಗ್ರಾಂ ಖಾತೆಗಳನ್ನ ಭಾರತದಲ್ಲಿ ನಿರ್ಬಂಧಿಸಲಾಗಿತ್ತು. ನಿನ್ನೆ ನಟ ಫವಾದ್ ಖಾನ್ ಇನ್ಸ್ಟಾಗ್ರಾಂ ಖಾತೆಗೂ ಭಾರತ ಬೀಗ ಹಾಕಿದೆ. ಭಾರತದ ಕ್ರಮಕ್ಕೆ ಪಾಕಿಸ್ತಾನಿ ಸೆಲೆಬ್ರಿಟಿಗಳು ಕಂಗಾಲಾಗಿದ್ದಾರೆ. ಭಾರತ ಮಿಲಿಟರಿ ಯುದ್ಧ ಕ್ರಮದ ಬೆನ್ನಲ್ಲೇ ಪಾಕಿಸ್ತಾನ ಷೇರು ಮಾರ್ಕೆಟ್ 3,545 ಪಾಯಿಂಟ್ಗಳಷ್ಟು ಕುಸಿತ ಕಂಡಿದೆ. ಒಟ್ಟಾರೆ ಹಣದುಬ್ಬರ, ಬೆಲೆ ದುಬಾರಿ, ಮಕಾಡೆ ಮಲಗುತ್ತಿರೋ ಶೇರ್ ಮಾರ್ಕೆಟ್ ಇದೆಲ್ಲ ಪಾಕ್ ನಿದ್ದೆಗೆಡಿಸಿದೆ. Bureau report, Republic Kannada.
Right, NICE ರಸ್ತೆಯಲ್ಲಿ ವಕೀಲನ ಮೃತದೇಹ ಪತ್ತೆಯಾಗಿರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಜಗದೀಶ್ ಅನ್ನೋ ವಕೀಲ ಶವವಾಗಿ ಪತ್ತೆಯಾಗಿರ್ತಕ್ಕಂಥದ್ದು. ಮೇಲ್ನೋಟಕ್ಕೆ ಕೊಲೆ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಬನ್ನೇರ್ಘಟ್ಟ ಕನಕಪುರ ನೈಸ್ ರಸ್ತೆಯಲ್ಲಿ ಶವ ಪತ್ತೆಯಾಗಿದೆ. ಕಿಯಾ ಕಾರ್ನಲ್ಲಿ ಬರ್ತಾ ಇದ್ದಂತಹ ವಕೀಲ ಜಗದೀಶ್ ಕಾರ್ ನಿಂತಿದ್ದ 200 ಮೀಟರ್ ದೂರದಲ್ಲೇನೆ ಮೃತದೇಹ ಪತ್ತೆಯಾಗಿದೆ. ಕಾರು ಟಚ್ ಆದ ವಿಚಾರಕ್ಕೆ ಗಲಾಟೆಯಾಗಿ ಕೊಲೆ ಆಯ್ತಾ ಅನ್ನುವಂಥ ಅನುಮಾನ ವ್ಯಕ್ತವಾಗಿದೆ, ಅಥವಾ ಉದ್ದೇಶಪೂರ್ವಕವಾಗಿ ಯಾರಾದರೂ ಕೊಲೆ ಮಾಡಿದ್ರ ಅನ್ನುವಂಥ ಅನುಮಾನ ವ್ಯಕ್ತವಾಗಿದೆ. ಅಪಘಾತ ಏನಾದರೂ ಆಯ್ತಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.
ನೈಸ್ ರಸ್ತೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಸಾವಿನ ಪ್ರಕರಣ ಇದು. ಹತ್ಯೆನ ಇದು ಯಾವ ರೀತಿ ಆಕ್ಸಿಡೆಂಟ್ ಆಯಿತು, ಹೇಗೆ ಈ ವ್ಯಕ್ತಿ ಜಗದೀಶ್ ಎಂಬ ವಕೀಲರು ಮೃತಪಟ್ಟಿದ್ದಾರೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ, ತನಿಖೆಯ ಮುಖಾಂತರ ಗೊತ್ತಾಗಬೇಕಾಗಿದೆ. ಒಟ್ಟಿನಲ್ಲಿ ರಾತ್ರಿ ಕಾರ್ನಲ್ಲಿ ಬರ್ತಾ ಇದ್ರು, ಕಾರು ನಿಂತಿದ್ದಂತಹ 200 ಮೀಟರ್ ದೂರದಲ್ಲಿ ಅವರ ಶವ ಪತ್ತೆಯಾಗಿದೆ. ಪಾಕ್ಗೆ ಪಂಚ ಪಂಚ್ ಡೀಟೇಲ್ಸ್ ಚಿಕ್ಕ ಬ್ರೇಕ್ನ ನಂತರ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. ಪವರ್ಡ್ ಬೈ
ಮಾರ್ಕೆಟ್ನಲ್ಲಿ ಎಲ್ಲ ಆಫರ್ ಅನ್ನು ನಿಮ್ಮ ಲಲಿತಾ ಜ್ಯುವೆಲರಿ ಜೊತೆ ಕಂಪೇರ್ ಮಾಡಿ.
Powered by
MDH Kashmiri. Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಡಾಕ್ಟರ್ ಆರ್ಥೋ ಆಯಿಲ್ನ ರೆಗ್ಯುಲರ್ ಮಸಾಜ್ನಿಂದ ಜಾಯಿಂಟ್ ಹೆಲ್ದಿ ಆಗಿರುತ್ತೆ. ಮತ್ತೆ ಪ್ರಾಬ್ಲಮ್ ಬಹಳ ಹಳೆಯದಾಗಿದ್ರೆ ಡಾಕ್ಟರ್ ಆರ್ಥೋ ಕ್ಯಾಪ್ಸುಲ್ಸ್ ಜೊತೆ ತಗೊಳ್ಳೋದಕ್ಕೆ ಮರೆಯಬೇಡಿ. ಈಗ ನೋವು ಸಹ ಮಂಡಿಯೂರುತ್ತದೆ.
ಏನ್ ಮಾಡ್ತಿದ್ಯಾ?
ಟಾಯ್ಲೆಟ್ ಉಜ್ತಿದ್ದೀನಿ.
ಮಿಸಸ್ ಮಂಜು ಮಿಸಸ್ ಉಜ್ಜು ಆದ್ರ?
ಅಯ್ಯೋ, ಬೇರೆ ಆಪ್ಷನ್ ಏನಿದೆ?
ಹಾರ್ಪಿಕ್ ಇದೆಯಲ್ಲ.
VIP super touch ಈಗ 24 ರೂಪಾಯಿಗಳಲ್ಲಿ.
ಏನ್ ಮಾಡಬೇಕು ಅಂತ ಇದೆಯಾ? ಶಾಂಪೂ ಹಾಕಲು ಒದ್ದೆ ಕೈಯಲ್ಲಿ ತೆಗೆದುಕೊಂಡು ಮಸಾಜ್ ಮಾಡಿ 15 ಮಿನಿಟ್ಸ್ ನಲ್ಲಿ ವಾಶ್ ಮಾಡಿದ್ರೆ ಸಾಕು. ಹೇರ್ಗೆ ನ್ಯಾಚುರಲ್ ಕಲರ್ ಪಕ್ಕಾ.
No, I'm not ready here and down there.
It's Veet sensitive, suitable for here and down there.
2, 3, 4, tell the people what she wore.
It was an itsy bitsy teeny weeny yellow polka dot bikini that she wore.
The smoothest way to sexy. Veet.
ಮೇಷ್ಟ್ರೆ, ಯಾವ ಪೇಂಟ್ ಹಾಕಿಸಲಿ?
ಇದನ್ನ ಹಾಕ್ಸು, ಸ್ವಾಗತಿ ಮಲ್ಷನ್. ಕಮ್ಮಿ ಖರ್ಚಲ್ಲಿ ಮನೆ ಸುಂದರಗೊಳ್ಳುತ್ತೆ.
ಇದು
ಇಂಟೀರಿಯರ್ ಮತ್ತು ಎಕ್ಸ್ಟೀರಿಯರ್ ಗೋಡೆಗಳಿಗೆ
ಬಜೆಟ್ ನಲ್ಲಿ ಆಗುತ್ತೆ, ಮನೆ ಕಂಗೊಳಿಸುತ್ತೆ. ಸ್ವಾಗತಿ ಮಲ್ಷನ್.
ಬಯಸ್ ಡಿಪೆಂಡ್ಸ್.
ಎಲ್ಲಿಗೆ?
ಟಾಯ್ಲೆಟ್.
ನೀನ್ ಟಾಯ್ಲೆಟ್ ಹೋಗ್ತೀಯಾ? ಟಾಯ್ಲೆಟ್ ಕ್ಲೀನ್ ಆಗಿಲ್ವಾ? ಇವನು ನೋಡ್ಲು ಇಲ್ಲ ಟಾಯ್ಲೆಟ್ ನೋಡ್ಲು? ಹಾರ್ಪಿಕ್ ಸಬ್ಸ್ಕ್ರಿಪ್ಷನ್ ತಗೋ. ಇದು ಒಂದು ತಿಂಗಳ ಕಾಲ ಪ್ರತಿ ಫ್ಲಶ್ ನೊಂದಿಗೆ ಟಾಯ್ಲೆಟ್ ಅನ್ನು ಸ್ವಚ್ಛವಾಗಿರಿಸುತ್ತೆ. Harpic flush matic easy peasy toilet cleaning ನ ಸಬ್ಸ್ಕ್ರಿಪ್ಷನ್.
ಇದು ಸೇಲ್ ಅಲ್ಲ, ದುಪ್ಪಟ್ಟು ಸೇಲ್.
ಬೇಗ ಯಾ.
Yeah coming.
Hot bag ಇದನ್ನೇ ಇಟ್ಕೋ.
ತಪ್ಪು. ಇಂತಹ ಇಂಜುರಿಗಳಿಗೆ ಹಾಟ್ ಅಲ್ಲ, ಕೂಲ್ ಹಚ್ಚಿ. ಮೂವ್ ಕೂಲ್. ಇದರ ಐಸ್ನಂತಹ ಕೂಲಿಂಗ್ ನರಗಳನ್ನು ಜೋಮುಗಟ್ಟಿಸಿ ಆರಾಮ ನೀಡುತ್ತದೆ. ಯಾವಾಗ್ಲೂ ಮನೆಯಲ್ಲಿ ಇಟ್ಕೊಳ್ಳಿ.
Move cool.
Cool the injury.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದುಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದುಹಾಕಿ ಮತ್ತು 10 ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
ವೀಕ್ಷಕರೇ ನಮಸ್ಕಾರ, ನಾನು ನಾಗೇಂದ್ರ ಬಾಬು. ನನ್ನ ಜೊತೆ ನೀವು ನೋಡ್ತಾ ಇದ್ದೀರಾ ಬ್ರಹ್ಮಾಸ್ತ್ರ. ಇದು ಸುದ್ದಿಯ ವಿಶ್ವರೂಪ. ಇವತ್ತಿನ ಬ್ರಹ್ಮಾಸ್ತ್ರದಲ್ಲಿ ಪಾಕ್ಗೆ ಪಂಚ ಪಂಚ್. ಉಗ್ರವಾದಿ ಪಾಕನ್ನ ಹುಟ್ಟಡಗಿಸಲು ಭಾರತದ ರಣಧೀರರ ದಂಡು ಸಜ್ಜಾಗಿ ನಿಂತಿದೆ. ಒಂದೇ ಒಂದು ಸಿಗ್ನಲ್ಗಾಗಿ ಭಾರತೀಯ ಸೇನೆ ಕಾಯ್ತಾ ಇದೆ. ಭಾರತದ ಬತ್ತಳಿಕೆಯಲ್ಲಿರುವಂಥ ಅತ್ಯಾಧುನಿಕ ಅಸ್ತ್ರಗಳನ್ನ ಸಿದ್ಧಪಡಿಸಿಕೊಂಡು ಸೇನೆ ಫುಲ್ ಅಲರ್ಟ್ ಆಗಿದೆ. ಮುನ್ನುಗ್ಗಿ ಅಂತ ಒಂದು ಆದೇಶ ಬಂದ್ರೆ ಸಾಕು, ಪಾಕಿಸ್ತಾನದ ಆ 5 ಟಾರ್ಗೆಟ್ಗಳು ಉಡೀಸಾಗುತ್ತೆ. ಪಹಲ್ಗಾಮ್ ದಾಳಿಯಾದ ಬೆನ್ನಲ್ಲೇ ಭಾರತ ಹಸಿದ ಹೆಬ್ಬುಲಿಯಂತಾಗಿದೆ. ಪಹಲ್ಗಾಮ್ನಲ್ಲಿ ದಾಳಿಯಾಗಿ 11 ದಿನಗಳು ಕಳೆದು ಹೋಗ್ತಾ ಇದೆ. ಯಾವಾಗ ಬೇಕಾದ್ರೂ ಭಾರತ ದಾಳಿ ಮಾಡಬಹುದು ಅನ್ನೋ ಭಯದಲ್ಲಿ ಪಾಕಿಸ್ತಾನ ಪರದಾಡ್ತಾ ಇದೆ. ಈ ಮಧ್ಯೆ ಭಾರತ 5 ಟಾರ್ಗೆಟ್ಗಳನ್ನ ಫಿಕ್ಸ್ ಮಾಡಿಕೊಂಡು ಭಾರತ ಫಿಕ್ಸ್